ಬಹಳ ಇವತ್ತು ಸಂತೋಷ ಆಗಿರುವಂಥ ವಿಷಯ. ಸುಮಾರು ನೂರು ವರ್ಷ ಹಿಂದ್ಗಡೆನೆ ಇಲ್ಲಿ ಬಾಪೂಜಿ ಆಗಿರುವಂಥ ಗಾಂಧೀಜಿಯವರು ಬಂದು ಈ ಕಾರ್ಯಕ್ರಮದಲ್ಲೇ ಭಾಗಿಯಾಗಿದ್ದರು. ಅದೇ ನಾವು ಇವತ್ತಿನ ದಿವಸ ಕಾಂಗ್ರೆಸ್ ಪಕ್ಷದಿಂದ ರಾಷ್ಟ್ರದ ಎಲ್ಲ ನಾಯಕರು ಹಾಗೂ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರು, ಪ್ರಿಯಾಂಕಾ ಖರ್ಗೆ ಅವರು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, ಎಲ್ಲ ಡಿ ಕೆ ಶಿವಕುಮಾರ್, ನಮ್ಮ ಎಲ್ಲ ರಾಜ್ಯದ ಮಂತ್ರಿಗಳು ಭಾಗಿಯಾಗಿ ಇವತ್ತಿನ ಈ ಕಾರ್ಯಕ್ರಮ ಒಂದು ಬೃಹತ್ತಾದ ನಮ್ಮ ದೇಶದಲ್ಲೇ ಬಾಬು ಗಾಂಧೀಜಿಯವ್ರನ್ನ ನೆನೆಸುವಂಥ ದಿವಸ. ಅದರ ಜೊತೆಯಲ್ಲಿ ನಮ್ಮ ರಾಜ್ಯ ರಾಷ್ಟ್ರದಿಂದ ಎಲ್ಲ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಹಾಗೂ ನಾಯಕರು ಬಂದು ಇಲ್ಲಿ ವಿಜೃಂಭಣೆ ಹಬ್ಬ ಥರ ಆಚರಣೆ ಮಾಡಲಿಕ್ಕೆ ನಾವೆಲ್ಲರೂ ಬಂದಿದ್ದೇವೆ. ಇವತ್ತು ಗಾಂಧೀಜಿಯವರ ನೆನಪು ಎಲ್ಲರೂ ಮನ ಮನದಲ್ಲಿ ಉಳಿಬೇಕು. ಯಾಕಂದರೆ ಈ ದೇಶವನ್ನು ಕಟ್ಟಲಿಕ್ಕೆ ಹಾಗೂ ರಕ್ಷಣೆ ಮಾಡಲಿಕ್ಕೆ ಹೋರಾಟ ಮಾಡ್ತಿರುವಂಥ ಗಾಂಧೀಜಿಯವರ ನೆನಪು ಇವತ್ತು ದೇಶ ತುಂಬ ನಾವು ಕಾಂಗ್ರೆಸ್ ಪಕ್ಷದಿಂದ ಎಲ್ಲರೂ ಇವತ್ತಿನ ಯುವಕರ ಮನಸ್ಸಲ್ಲಿ ಕೂಡಬೇಕು ಅನ್ನುವಂಥ ಉದ್ದೇಶದಿಂದ ಕಾಂಗ್ರೆಸ್ ಪಕ್ಷದಿಂದ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ.
ಮಹೇಶ್ ದಾಬಡೆ.
ಮಹೇಶ್ ದಾಬಡೆ ಅಂತೇಳಿ.